ಸರ್, ನಾವು ಹುಟ್ಟಿ ಬೆಳೆದಿರೋದು ಇದೇ ಏರಿಯಾ, ಮೇಲ್ಗಡೆ ಇರೋ ಏರಿಯಾ ನಮ್ದೇನೆ. ನಾವು ನಲ್ವತ್ತೆರಡು ವರ್ಷ ನಮಗೆ. ನಾವು ಹುಟ್ಟಿರೋದು ನಾಗವಾರದಲ್ಲೇ, ಹುಟ್ಟಿ ಬೆಳೆದಿರೋದು ಎಲ್ಲ ಏರಿಯಾ ಇಲ್ಲೇ. ಇಲ್ಲಿ ಇರೋರು ಇಲ್ಲ ಅಂದ್ರೂ ಈ ಮನೆ ನೋಡಿದ್ರೇನೆ ಗೊತ್ತಾಗುತ್ತೆ ನೋಡಿ, ಕನ್ಸ್ಟ್ರಕ್ಷನ್ ಎಷ್ಟು ಹಳೇದೈತೆ ಅಂದ್ಬಿಟ್ಟು. ಈ ಕನ್ಸ್ಟ್ರಕ್ಷನ್ ನೋಡಿ ಹಂಗೆ ಇದು ಈ ಜಾಗನೇ ಹಿಡಿಬೇಕಾಗಿದ್ರೆ ಅವರು ಟ್ಯಾಕ್ಸು ಖಾತಾ ಈ ಖಾತಾ ಎಲ್ಲ ಏನಕ್ಕೆ ಮಾಡಿಸ್ಕೊಟ್ರಿ? ಅವರು ಎಲ್ಲ ಈಸ್ಕೊಂಡಿದ್ದಾರೆ, ಎಲ್ಲ ಲೈಟ್ ಬಿಲ್ ಐತೆ, ಕರೆಂಟ್ ಬಿಲ್, ಕರೆಂಟ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಒಡೆಯೋದವರು ಬಡವ್ರ ಮನೆನೇ ಸಿಗ್ಬೇಕಾ ಅವ್ರಿಗೆ? ಅಲ್ಲಿ ನೋಡಿ ಡಿ ಕೆ ಶಿವಕುಮಾರ್ದು ಅಷ್ಟೊಂದು ಎಕರೆ ಬಿದ್ದೈತೆ, ಅಲ್ಲಿ ಹೋಗೋಕ್ಕಾಗಿಲ್ಲ. ಇವ್ರು ಕೃಷ್ಣ ಬೈರೇಗೌಡ ಅವರು ಇದೇ ಮಾಡ್ತಾ ಇರೋದು. ಹದಿನೈದು ದಿವಸ ಮುಂಚೆ ಕೋಗಿಲು ಅಲ್ಲಿ ಹೊಡೆದಾಕ್ಬಿಟ್ರಿ ಎಲ್ಲ ಬಡವ್ರ ಮನೆನೇ. ಅಲ್ಲಿ ಹೊಡೆದಾಕ್ಬಿಟ್ಟು ಇವಾಗ ಬೆಳಗ್ಗೆ ಬೆಳಗ್ಗೆ ಇವ್ರು ಮಲ್ಕೊಂಡಿದ್ರೇನೆ ಇಲ್ಲೇ ಬಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಇದೇ ಬಡವರ ಮನೆಗಳೇ ಸಿಕ್ಕೋದು ಇವ್ರಿಗೆ.
ಓಕೆ ಸರ್, ನಿಮ್ಗೆ ಈಗ ಜಾಗ ಹೇಗೆ ಬಂತು? ನೀವು ಯಾರಿಂದ ತಗೊಂಡ್ರಿ ಇದನ್ನೆಲ್ಲ?
ಸರ್, ನಾವು ತಗೊಂಡಿರೋದು ಲ್ಯಾಂಡ್ ಲಾರ್ಡ್ ಕಡೆಯಿಂದಾನೆ. ಎಲ್ಲ ನಾ ಇಲ್ಲಿರೋದವ್ರೆ, ಸಾರ್ಪಾಲ್ದವ್ರೆ, ಎಲ್ಲ ಗೌಡ್ರು ಜಾಗದಾರ ಲೇಔಟ್ಗಳೇ ಇದು. ಜಾಗ ಬಂದಿರೋದು ಗೌಡ್ರದ್ದೇ ಇದು.
ಆದ್ರಿಂದ ನೀವು ತಗೊಬೇಕಾದ್ರೆ ಇದನ್ನೆಲ್ಲ ಪರಿಶೀಲನೆ ಮಾಡಲಿಲ್ಲ, ಬಿ ಡಿ ಎಗೆ ಸೇರಿತ್ತಾ ಇನ್ನೊಬ್ಬರು ಸೇರಿ
ಸರ್, ಆವಾಗ ಏನ್ ಹೇಳಿದ್ರು, ಟ್ಯಾನಿ ರೋಡ್ ಕಡೆಯಿಂದ ಹಿಡಿದ್ರೆ ಹೆಗ್ಡೆ ನಗರ ಎಲ್ಲ ಬಿ ಡಿ ಎನೇ ತೋರ್ಸತ್ತೆ ಸರ್, ಎಲ್ಲ ಬರೋದೇ BDA. ಅದಕ್ ಬಿಟ್ಬಿಟ್ಟು ನಾವೇ ಇಲ್ಲಿ ಎರಡ್ ಸಾವಿರದ ಮೂರ ಮೂರಲ್ಲಿ BDA ಅಂತ ಬಂದಿದ್ದು. ಅದಕ್ ಮುಂಚೆ ಕಟ್ಟಿದ್ರೆ ಇಲ್ಲ ಮನೆ, ಮೂವತ್ ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಮನೆಗಳಿದು. ಮನೆ ಕನ್ಸ್ಟ್ರಕ್ಷನ್ ನೋಡಿ ಗೊತ್ತಾಗತ್ತೆ ಅದೇ ಯಾವ ತರ ಐತೆ ಅನ್ಬಿಟ್ಟು. ಎಲ್ಲಾರು ಬಡವರು ಮನೆನೇ ಸಿಕ್ಕದ್ ಇವ್ರಿಗೆ. ಈ ಸತಿ ಒಂದು ಚಾಲೆಂಜ್ ಮಾಡ್ತೀವಿ ಸರ್, ಈ ಸತಿ ಕಾಂಗ್ರೆಸ್ ಗೌರ್ಮೆಂಟ್ ಬರಲ್ಲ, ಕೃಷ್ಣ ಬೈರೇಗೌಡ ಅವರೇ ಮಾಡ್ತಾ ಇರೋದಿಲ್ಲ, ಅವ್ರದ್ದೇ ಇವರೇ ಮಾಡಿರೋದು. ಈ ಸತಿ ಮಾತ್ರ ಅವ್ರು ಬರಕ್ಕೆ ಹಂಡ್ರೆಡ್ ಹಂಡ್ರೆಡ್ ಸಾಧ್ಯನೇ ಇಲ್ಲ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಸೈಯದ್ ಸರ್. ನಾವು ಹುಟ್ಟಿ ಬೆಳೆದಿರೋದು ಇದೇ ಏರಿಯಾ, ಮೇಲ್ಗಡೆ ಇರೋ ಏರಿಯಾ ನಮ್ದೇನೆ. ನಾವು ನಲ್ವತ್ತೆರಡು ವರ್ಷ ನಮ್ಗೆ. ನಾವು ಹುಟ್ಟಿರೋದು ನಾಗವಾರದಲ್ಲೇ, ಹುಟ್ಟಿ ಬೆಳೆದಿರೋದು ಎಲ್ಲ ಏರಿಯಾ ಇಲ್ಲೇ. ಇಲ್ಲಿ ಇರೋರು ಇಲ್ಲ ಅಂದ್ರೂ ಈ ಮನೆ ನೋಡಿದ್ರೇನೆ ಗೊತ್ತಾಗುತ್ತೆ ನೋಡಿ ಕನ್ಸ್ಟ್ರಕ್ಷನ್ ಎಷ್ಟು ಹಳೇದೈತೆ ಅಂದ್ಬಿಟ್ಟು. ಈ ಕನ್ಸ್ಟ್ರಕ್ಷನ್ ನೋಡಿ ಹಂಗೆ ಇದು ಈ ಜಾಗನೇ ಹಿಡಿಬೇಕಾಗಿದ್ರೆ ಅವರು ಟ್ಯಾಕ್ಸು ಖಾತಾ ಈ ಖಾತಾ ಎಲ್ಲ ಏನಕ್ಕೆ ಮಾಡಿಸ್ಕೊಟ್ರಿ? ಅವರು ಎಲ್ಲ ಈಸ್ಕೊಂಡಿದ್ದಾರೆ, ಎಲ್ಲ ಲೈಟ್ ಬಿಲ್ ಐತೆ, ಕರೆಂಟ್ ಬಿಲ್, ಕರೆಂಟ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಒಡೆಯೋದವರು ಬಡವ್ರ ಮನೆನೇ ಸಿಗ್ಬೇಕಾ ಅವ್ರಿಗೆ? ಅಲ್ಲಿ ನೋಡಿ ಡಿ ಕೆ ಶಿವಕುಮಾರ್ದು ಅಷ್ಟೊಂದು ಎಕರೆ ಬಿದ್ದೈತೆ, ಅಲ್ಲಿ ಹೋಗೋಕ್ಕಾಗಿಲ್ಲ. ಇವ್ರು ಕೃಷ್ಣ ಬೈರೇಗೌಡ ಅವರು ಇದೇ ಮಾಡ್ತಾ ಇರೋದು. ಹದಿನೈದು ದಿವಸ ಮುಂಚೆ ಕೋಗಿಲು ಅಲ್ಲಿ ಹೊಡೆದಾಕ್ಬಿಟ್ರಿ ಎಲ್ಲ ಬಡವ್ರ ಮನೆನೇ. ಅಲ್ಲಿ ಹೊಡೆದಾಕ್ಬಿಟ್ಟು ಇವಾಗ ಬೆಳಗ್ಗೆ ಬೆಳಗ್ಗೆ ಇವ್ರು ಮಲ್ಕೊಂಡಿದ್ರೇನೆ ಇಲ್ಲೇ ಬಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಇದೇ ಬಡವರ ಮನೆಗಳೇ ಸಿಕ್ಕೋದು ಇವ್ರಿಗೆ.
ಓಕೆ ಸರ್, ನಿಮ್ಗೆ ಈಗ ಜಾಗ ಹೇಗೆ ಬಂತು? ನೀವು ಯಾರಿಂದ ತಗೊಂಡ್ರಿ ಇದನ್ನೆಲ್ಲ?
ಸರ್, ನಾವು ತಗೊಂಡಿರೋದು ಲ್ಯಾಂಡ್ ಲಾರ್ಡ್ ಕಡೆಯಿಂದಾನೆ. ಎಲ್ಲ ನಾ ಇಲ್ಲಿರೋದವ್ರೆ, ಸಾರ್ಪಾಲ್ದವ್ರೆ, ಎಲ್ಲ ಗೌಡ್ರು ಜಾಗದಾರ ಲೇಔಟ್ಗಳೇ ಇದು. ಜಾಗ ಬಂದಿರೋದು ಗೌಡ್ರದ್ದೇ ಇದು
ಆದ್ರಿಂದ ನೀವು ತಗೊಬೇಕಾದ್ರೆ ಇದನ್ನೆಲ್ಲ ಪರಿಶೀಲನೆ ಮಾಡಲಿಲ್ಲ, ಬಿ ಡಿ ಎಗೆ ಸೇರಿತ್ತಾ ಇನ್ನೊಬ್ಬರು ಸೇರಿ
ಸರ್. ಆವಾಗ ಏನ್ ಹೇಳಿದ್ರು, ಟ್ಯಾನಿ ರೋಡ್ ಕಡೆಯಿಂದ ಹಿಡಿದ್ರೆ ಹೆಗ್ಡೆ ನಗರ ಎಲ್ಲ ಬಿ ಡಿ ಎನೇ ತೋರ್ಸತ್ತೆ ಸರ್, ಎಲ್ಲ ಬರೋದೇ BDA. ಅದಕ್ ಬಿಟ್ಬಿಟ್ಟು ನಾವೇ ಇಲ್ಲಿ ಎರಡ್ ಸಾವಿರದ ಮೂರ ಮೂರಲ್ಲಿ BDA ಅಂತ ಬಂದಿದ್ದು. ಅದಕ್ ಮುಂಚೆ ಕಟ್ಟಿದ್ರೆ ಇಲ್ಲ ಮನೆ, ಮೂವತ್ ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಮನೆಗಳಿದು. ಮನೆ ಕನ್ಸ್ಟ್ರಕ್ಷನ್ ನೋಡಿ ಗೊತ್ತಾಗತ್ತೆ ಅದೇ ಯಾವ ತರ ಐತೆ ಅನ್ಬಿಟ್ಟು. ಎಲ್ಲಾರು ಬಡವರು ಮನೆನೇ ಸಿಕ್ಕದ್ ಇವ್ರಿಗೆ. ಈ ಸತಿ ಒಂದು ಚಾಲೆಂಜ್ ಮಾಡ್ತೀವಿ ಸರ್, ಈ ಸತಿ ಕಾಂಗ್ರೆಸ್ ಗೌರ್ಮೆಂಟ್ ಬರಲ್ಲ, ಕೃಷ್ಣ ಬೈರೇಗೌಡ ಅವರೇ ಮಾಡ್ತಾ ಇರೋದಿಲ್ಲ, ಅವ್ರದ್ದೇ ಇವರೇ ಮಾಡಿರೋದು. ಈ ಸತಿ ಮಾತ್ರ ಅವ್ರು ಬರಕ್ಕೆ ಹಂಡ್ರೆಡ್ ಹಂಡ್ರೆಡ್ ಸಾಧ್ಯನೇ ಇಲ್ಲ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಸೈಯದ್.